ನಿಷೇಧ ಮಾಡಲೇಬೇಕು. ಕಾರ್ಪೊರೇಟ್ ಕಂಪನಿಗಳ ಕೈಗೆ ಕೃಷಿ ಇಲಾಖೆಯನ್ನು ಕೊಡು ಕೃಷಿ ಕ್ಷೇತ್ರವನ್ನು ಕೊಡುತ್ತಿರುವ ರಾಜ್ಯ ಸರ್ಕಾರ, ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕುಲಾಂತರಿಗೆ ಕುಲಾಂತರಿ ತಳಿಗಳು ಈ ಕೂಡಲೇ ಕರ್ನಾಟಕ ತೊಲಗಲ ತೊಲಗಲೇಬೇಕು. ಈ ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡಲೇಬೇಕು. ಜೀವಕೋಲಕ್ಕೆ ಸಂಕುಲಕ್ಕೆ ಮಾರಕವಾದ ಕುಲಾಂತರಿ ಮುಕ್ತ ಕರ್ನಾಟಕ ಘೋಷಣೆ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕುಲಾಂತರಿ ಬೀಜಗಳಿಗೆ ಅವಕಾಶ ಮಾಡಿಕೊಡಲು ಹೊರಟಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೃಷಿ ಕ್ಷೇತ್ರವನ್ನು ಹಾಳು ಮಾಡುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕುಲಾಂತರಿ ಮುಕ್ತ ಕರ್ನಾಟಕ ಎಂದು ಘೋಷಣೆ ಮಾಡಲೇಬೇಕು. ಪುರಾತನ ಕಾಲದ ಕೃಷಿ ಕ್ಷೇತ್ರವನ್ನು ಉಳಿಕೆ ಮಾಡಲೇಬೇಕು. ಕೃಷಿ ಕ್ಷೇತ್ರವನ್ನು ಬಹುರಾಷ್ಟ್ರೀಯ ಕಂಪನಿಗಳ ಕೈಗೆ ಕೊಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕುಲಾಂತರಿ ಬೆಳೆ, ಕುಲಾಂತರಿ ಆಹಾರ ಬೇಡವೇ ಬೇಡ. ಇದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಆದೇಶ ಏನು ಮಾಡಿದೆ, ಇದು ಪ್ರಕೃತಿ ಮೇಲೆ, ಜೀವ ಸಂಕುಲದ ಮೇಲೆ ಈ ಕುಲಾಂತರಿ ಬೀಜಗಳು ಒಂದು ಪರಿಣಾಮ ಬೀರ್ತವೆ, ನಾನಾ ರೋಗಗಳಿಗೆ ತುತ್ತಾಗ್ತವೆ. ನಾವು ಪೂರ್ವಜರ ಕಾಲದಿಂದ ಏನು ಇವತ್ತು ಸಾವಯವ ಕೃಷಿ ಮಾಡಿಕೊಂಡು ಬಂದು ಇವತ್ತು ಭೂಮಿಯನ್ನು ಉಳಿಸ್ಕೊಂಡಿದ್ವಿ. ಇತ್ತೀಚೆಗೆ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಉಪಯೋಗಿಸಿದಂತೆಲ್ಲ ಭೂಮಿ ಬರಡಾಗ್ತಾ ಇದೆ. ಆ ಭೂಮಿಯಲ್ಲಿದ್ದಂತಹ ಎರೆಹುಳ ಇರ್ಬೋದು, ಮತ್ತಿತರ ಎಲ್ಲ ಹುಳುಗಳು ಸಂಪೂರ್ಣವಾಗಿ ನಾಶವಾಗಿ ಇವತ್ತು ಗೊಬ್ಬರನೇ ಉತ್ಪತ್ತಿ ಆಗ್ತಾ ಇಲ್ಲ. ಇವತ್ತು ರೈತನ ಪರಿಸ್ಥಿತಿ ಹೆಂಗಿದೆ ಅಂದರೆ, ಒಂದು ಎಕರೆ ಟಮಾಟ ಮಾಡ್ಬೇಕಾದ್ರೆ ಮೂರು ಲಕ್ಷ ಖರ್ಚು ಬರ್ತಾ ಇದೆ. ಮೊದಲ ಕಾಲದಲ್ಲಿ ಈ ಅಕ್ಕಿಗಳು ಇಕ್ಕಿಲೆಗಳೆಲ್ಲ ಹಾಕಿ ಆ ಕೆಳಗಡೆ ಇದ್ದಂಥ ಮರಗಳ ಕೆಳಗಡೆ ಟೊಮಾಟೋನ ಬೆಳೆದಿದ್ರೆ ಒಳ್ಳೆ ಫಸಲು ಬರ್ತಾ ಇತ್ತು. ಇವತ್ತು ಎಲ್ಲ ಆಧುನಿಕರಣವಾಗಿ ನಾವು ಬೆಳೆದಂಥ ಬೆಳೆಗಳು ಇವತ್ತು ಸಮರ್ಪಕವಾಗಿ ಬರ್ತಾ ಇಲ್ಲ. ನಾವು ತಿನ್ನುವಂಥ ಆಹಾರ ಯಾವ ರೀತಿ ಆಗಿದೆ, ನೈಸರ್ಗಿಕವಾಗಿ ಮತ್ತು ಶ್ರೀಮಂತ ವೈವಿಧ್ಯವಾಗಿ ನಮ್ಮ ದೇಶದ ಕೃಷಿ ಆಹಾರ ಕ್ಷೇತ್ರವು ಇಂದು ಎಂದಿಗಂತಲೂ ಗಂಭೀರವಾದ ಅಪಾಯವನ್ನು ಇವತ್ತು ನಾವು ಎದುರಿಸ್ತಾ ಇದ್ದೀವಿ. ಈ ದೇಶದ ಚುಕ್ಕಾಣಿ ಹಿಡಿದಿರುವಂಥ ಭ್ರಷ್ಟ ರಾಜಕಾರಣಿಗಳು ಬಹುರಾಷ್ಟ್ರೀಯ ಕಂಪನಿಗಳೊಂದಿಗೆ ಕೈ ಜೋಡಿಸಿ ಈ ಒಂದು ಕುಲಾಂತರಿ ಬೀಜಗಳನ್ನು ತಂದು ಈ ಕರ್ನಾಟಕ ಮತ್ತು ಭಾರತ ದೇಶದ ಎಲ್ಲ ರೈತರ ಕೃಷಿ ಭೂಮಿ ಮೇಲೆ ಪ್ರಯೋಗ ಮಾಡಿ ಇಡೀ ಕೃಷಿ ಕ್ಷೇತ್ರವನ್ನು ಬರಡು ಭೂಮಿಯನ್ನಾಗಿ ಮಾಡಿ ರೈತರನ್ನು ಒಕ್ಕಲೆಬ್ಬಿಸಿ ತುತ್ತು ಊಟಕ್ಕಾಗಿ ಹೊರದೇಶದ ಕೈ ಚಾಚುವ ಜೊತೆಗೆ ಮಾತ್ರೆಯನ್ನು ಅಳವಡಿಸುವಂಥ ಪರಿಸ್ಥಿತಿ ಬರುವಂಥ ಈ ಕುಲಾಂತರಿ ಬೀಜ ಮುಕ್ತ ಕರ್ನಾಟಕವನ್ನಾಗಿ ಘೋಷಣೆ ಮಾಡಬೇಕಂತೇಳಿ ಈ ಕೂಡಲೇ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು, ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದರಂತೆ ನಮ್ಮ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಕೆ ಟಿ ಗಂಗಾಧರನ್ ಮತ್ತು ಚುಕ್ಕಿ ನಂಜುಂಡಸ್ವಾಮಿ ಅವರ ಆದೇಶದ ಮೇರೆಗೆ ಎಲ್ಲ ತಾಲೂ ಜಿಲ್ಲಾ ಕಚೇರಿಗಳ ಮುಂದೆ ಇಪ್ಪತ್ತಾರನೇ ತಾರೀಕು ಹೋರಾಟ ಆಯಿತು. ಆದರೆ ಒಂದು ದಿನ ಮುಂಚಿತವಾಗಿ ನಾವು ಮುಳಬಾಗಿಲು ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡುವ ಮುಖಾಂತರ ನಮ್ಮ ಕುಲಾಂತರಿ ಬೀಜ ಮುಕ್ತ ಕರ್ನಾಟಕವನ್ನು ಘೋಷಣೆ ಮಾಡಬೇಕು, ಕೃಷಿ ಕ್ಷೇತ್ರ ಉಳಿಬೇಕು. ಇಲ್ಲವಾದರೆ ಏನು ನಮ್ಮ ಸ್ವತಂತ್ರಕ್ಕಾಗಿ ನಾವು ಸ್ವತಂತ್ರ ಸಂಗ್ರಾಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ವಿ, ಅದೇ ರಾತ್ರಿ ಅದೇ ರೀತಿ ನಾವು ಕುಲಾಂತರಿ ಬೀಜಗಳನ್ನು ಮುಕ್ತ ಕರ್ನಾಟಕ ಮಾಡಬೇಕಾ ಆಗೋದಂತೇಳಿ ಗಡಿಭಾಗದ ಮುಳಬಾಗಿಲಿಂದನೇ ಈ ಒಂದು ಬೀಜಗಳ ವಿರುದ್ಧ, ಬಹುರಾಷ್ಟ್ರೀಯ ಕಂಪನಿಗಳ ವಿರುದ್ಧ ರೈತರ ದಂಗೆ ಏಳುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವ ಎಚ್ಚರಿಕೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ.
ಈ ಕುಲಾಂತರ ಬೀಜ ಅಂತ ಹೇಳ್ತಾ ಇದ್ದಾರೋ, ಇದೊಂಥರ ಟೆಸ್ಟ್ ಟ್ಯೂಬ್ ಬೇಬಿ ಇದ್ದಂಗೆ. ಟೆಸ್ಟ್ ಟ್ಯೂಬ್ ಬೇಬಿನ ನಿರಂತರವಾಗಿ ಕಾಪಾಡ್ಕೊಬಂದ್ರು ಯಾವುದೋ ಒಂದು ರೀತಿಯಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ, ನಾವೆಲ್ಲ ನೋಡಿರೋದೆ. ಈ ಕುಲಾಂತರ ಬೀಜ ಅಂದ್ಬಿಟ್ಟು ದೇಶಕ್ಕೆ ತಗೊಂಬಂದು ದೇಶ ಹಾಳೋದು ಮಾಡೋದು ಅಲ್ದಿರ ನಮ್ಮ ರಾಜ್ಯ ಏನೋ ಅಷ್ಟೋ ಇಷ್ಟೋ ರೈತರು ಬೆಳೆಸ್ಕೊಂಡು ಜೀವನ ನಡೆಸ್ತಾ ಇರುವಂಥ ನಮ್ಮ ಕರ್ನಾಟಕ ರಾಜ್ಯವನ್ನು ನಾಶ ಮಾಡಬೇಕು ಅಂತ ಈ ಕುಲಾಂತರ ಬೀಜನ ತಗೊಂಬಂದು ಜನಗಳಿಗೆ ಇಲ್ಲದೆ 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 ಇರೋ ಮಾತುಗಳೆಲ್ಲ ಹೇಳಿ ಅವ್ರಿಗೆ ತಲೆ ಕೆಡಿಸಿ ಇದನ್ನು ತಗೊಳೋ ಥರ, ಇದರಲ್ಲಿ ಬೆಳೆ ಮಾಡೋ ಥರ ಈ ಸರ್ಕಾರಗಳು ಮಾಡ್ತಾ ಇದೆ. ದಯವಿಟ್ಟು ಇದನ್ನು ಹಿಂಪಡಿಬೇಕು. ಇನ್ನೊಂದೇನು ಅಂದರೆ, ತಾತ ಮುತ್ತಾತರ ಕಾಲದಿಂದ ಏನು ಬೆಳೆಸ್ಕೊಂಡು ಬರ್ತಾ ಇದ್ದೀವೋ, ನಾವೇ ಬೆಳೆದು ನಾವೇ ಬೀಜಗಳು ತಯಾರು ಮಾಡಿಕೊಂಡು ನಾವೇ ಅದರಲ್ಲಿ ಫಸಲು ತೆಗಿತಾ ಇರೋವಂಥ ಸಂದರ್ಭದಲ್ಲಿ ಅದಕ್ಕೆ ಬೆಂಬಲ ಬೆಲೆ ಕೊಡೋಕ್ಕೆ ಯೋಗ್ಯತೆ ಇಲ್ದಿರೋ ಸರ್ಕಾರಗಳು ಈಗ ಯಾವುದೋ ಕುಲಾಂತರ ಬೀಜ ಅಂತ, ಕುಲಾಂತರ ಇದು ಅಂತ ತಗೊಂಡ್ಬಂದು ನಮ್ಮನ್ನು ರೈತರ ತಲೆ ಕೆಡಿಸಿ ಅವ್ರ ಜೀವನ ಹಾಳು ಮಾಡಬೇಡಿ. ದಯವಿಟ್ಟು ಇದನ್ನು ಹಿಂಪಡೆಯದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳೋಕ್ಕೆ ಕರ್ನಾಟಕ ರಾಜ್ಯ ರೈತರ ಸಂಘ ಸಿದ್ಧವಾಗಿದೆ.
ಏನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕುಲಾಂತರಿ ಬೀಜ ಮುಕ್ತ ದೇಶವನ್ನಾಗಿ ಘೋಷಣೆ ಮಾಡಲು ಒತ್ತಾಯಿಸಿ ಈ ದಿನ ತಾವೇನು ಧರಣಿ ಕೈಗೊಂಡಿದ್ದೀರಾ, ಈ ಬಗ್ಗೆ ತಾವು ನೀಡುವ ನೀಡಿರುವ ಮನವಿ ಪತ್ರವನ್ನು ಮಾನ್ಯ ರಾಜ್ಯ ಸರ್ಕಾರದ ಗಮನಕ್ಕೆ ಹಾಗೂ ಕೇಂದ್ರ ಸರ್ಕಾರದ ಗಮನಕ್ಕೆ ತರಲಾಗುವುದೆಂದು ಈ ಒಂದು ಸಮಯದಲ್ಲಿ ಹೇಳಲು ಇಚ್ಛಿಸ್ತೇನೆ. ಮುಂದುವರೆದು ತಾವು ಏನು ಈ ಒಂದು ಸಂಘಟನೆಯಲ್ಲಿದ್ದೀರಾ, ದಯವಿಟ್ಟು ನಮ್ಮ ರೈತರಿಗೆ ಹೇಳಿ, ಎಲ್ಲೆಂದ್ರೆ ಅಲ್ಲಿ ಬಿತ್ತನೆ ಬೀಜ ತಗೊಳ್ಳೋದು, ಎಲ್ಲೆಂದ್ರೆ ಅಲ್ಲಿ ಯಾವುದೇ ನರ್ಸರಿ, ಅವನು ಎಲ್ಲಿ ನರ್ಸರಿಗಳಿಗೆ ಹೋಗ್ತಾರೆ, ನರ್ಸರಿ ಗುಣಮಟ್ಟನೇ ಗೊತ್ತಿರಲ್ಲ ನಮ್ಮ ರೈತರಿಗೆ. ನಾನು ಒಬ್ಬ ರೈತ, ಆ ನರ್ಸರಿ ಅವರ ಗುಣಮಟ್ಟ ಗೊತ್ತಿಲ್ಲದೆ ಅವರು ಯೂರಿಯಾ ಹಾಕಿ ಬೆಳೆಸಿ ಗಿಡಗಳನ್ನ ಏನು ನಮ್ಮ ಸಸಿಗಳನ್ನ ಕೊಡ್ತಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ತಾವು ತಗೊಳ್ಳೋದಕ್ಕೆ ಒಂದು ಪ್ರೇರೇಪಣೆ ರೈತರಲ್ಲಿ ಮನವಿ ಇದು ಮಾಡಿ ಒಂದು ಚೈತನ್ಯ ಮೂಡಿಸಿ ಅಂತ ನಾನು ಈ ಒಂದು ಸಮಯದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ತಮ್ಮ ಈ ಒಂದು ಮನವಿಯನ್ನು ಸರ್ಕಾರದ ಗಮನಕ್ಕೆ ತರ್ತೇನೆ. ಜೈ.